ಎಲ್ಲರಿಗೂ ನಮಸ್ಕಾರ, ಗಣಪನ ಕಥೆಗೆ ಸ್ವಾಗತ. ಈ ಚಳಿಗಾಲದಲ್ಲಿ ಈ ನಾರ್ತಲ್ಲೆಲ್ಲ ಸರ್ಸೋದ ಸಾಗ್ ಮತ್ತು ಮಕ್ಕೆದೆ ರೋಟಿ ಅಂತ ತಿಂತಾರೆ. ಅಂದರೆ ಈ ಮಸ್ಟರ್ಡ್ ಎಲೆಗಳಿಂದ, ಅಂದರೆ ಸಾಸಿವೆ ಎಲೆಗಳಿಂದ ಒಂದು ತರಕಾರಿ ಮಾಡ್ತಾರೆ. ಸೊ ಅದನ್ನು ತಿನ್ನಬೇಕು ಅಂತ ಸ್ವಲ್ಪ ಆಸೆ ಆಗಿತ್ತು. ಇಲ್ಲಿ ನಾಗಸಂದ್ರ ಹತ್ರ ಬಾಬಿ ದ ಡಾಬಾ ಅಂತ ಒಂದು ಡಾಬಾದಲ್ಲಿ ಇದೆಲ್ಲ ಸಿಗತ್ತೆ ಅಂತ ಗೊತ್ತಾಯಿತು. ಸೊ ಇವತ್ತು ಅಲ್ಲಿಗೆ ಹೋಗಿ ಒಂದು ಮಧ್ಯಾಹ್ನದ ಊಟ ಮಾಡೋಣ ಅಂತಿದ್ವಿ.
ನಿಂಗೇನು ಹೇಳು ನೋಡು.
ಒಂದು ಪಟಿಯಾಲ ಲಸ್ಸಿ ಹೇಳು. ಸೇಮಾ? ಸೇಮ್ ಇಷ್ಟೇ ಇರೋದು.
ಹ್ಞೂ, ಸೇಮ್ ಸೇಮ್.
ಸರ್ಸೋಕಾದ ಸಾಗ್, ಸರ್ಸೋದ ಸಾಗ್, ಮಕ್ಕಿ ದಿ ರೋಟಿ. ನಿನಗೇನು ಬೇಕೋ ಅದು. ಇಷ್ಟಿದೆ ಹಿಂಗೆ. ಫುಲ್ಲು.
38.
ಇದು ಬೇರೆ ಇದೆ ಚಾಟ್ಸು. ನಮ್ಮ ಕಡೆ ಎಲ್ಲ ಹೇಗೆ ಎಲ್ಲರೂ ಅಣ್ಣ ಸರ್ ಹಾಗೆ ಹೀಗೆ ಅಂತ ಕರೀತಾರೋ, ಇವ್ರುಗಳಂತೂ ಎಲ್ಲರನ್ನೂ ಮಹಾರಾಜ್ ಮಹಾರಾಜ್ ಅಂತಲೇ ಕರೀತಾರೆ. ಸೊ ನಾವು ಬಂದಾಗ ಇಲ್ಲಿ ಸ್ವಲ್ಪ ವೇಟಿಂಗ್ ಇತ್ತು. ಸೊ ಫಸ್ಟೇ ನಮ್ಗೇನು ಬೇಕು ಅಂತ ಒಂದು ಪೇಪರಲ್ಲಿ ಬರೆದು ನಮ್ಮ ಹೆಸರನ್ನ ಬರೆದು ಕೊಟ್ಟರೆ ಒಂದು ನಂಬರ್ ಅಲಾಟ್ ಮಾಡ್ತಾರೆ. ಸೊ ಆ ನಂಬರ್ ಕರೆದಾಗ ಟೇಬಲಲ್ಲಿ ಕೂಡಿಸ್ತಾರೆ. ಇದು ಇನ್ನೂ ಒಂದೆರಡು ಹಾಕು ಮಿರ್ಚಿ.
ಮೆಣಸಿನಕಾಯಿ.
ಇಷ್ಟೇನಾ? ಎತ್ತು ಎತ್ತು ಮೀಸೆ ಆಗ್ಬೇಕದು. ನಂತರ ನಾಲ್ಕು ಜನ ಬಿಡು, ನಾಲ್ಕು ಬಿಡು. ಓಕೆ, ಜಾಮೂನು ಬಂತು ತಗೋ. ಫಸ್ಟು ಸ್ವೀಟ್ ಬಂದ್ಬಿಡ್ತು.
ಫಸ್ಟ್ ಸ್ವೀಟ್ ತಿನ್ಬಾರ್ದು.
ನೆಕ್ಸ್ಟ್ ಉಪ್ಪಿನಕಾಯಿ ನೆಕ್ಕು ಬಂತಿದ್ದಂಗೆ ವೇಟಿಂಗ್ ಎಲ್ಲ ಜಾಸ್ತಿ ಆಗೋಯ್ತಪ್ಪ. ನೆಕ್ಸ್ಟ್ ಬಂದಿದ್ದು ಮಸಾಲ ಪಾಪಡು. ಒಂದು ನನಗೆ, ಒಂದು ನಿನಗೆ. ಕರೆಕ್ಟಾಗಿದೆ, ಹೊಡೆದಾಟನೇ ಬೇಡ. ಅದು ನಿನಗೆ, ಇದು ನನಗೆ.
ನೀನು ಒಂದ್ ಹೇಳಿದೆ, ಎರಡು ಹೇಳಿದೆ.
ಹಾಂ ಸರ್, ಹಾಂ, ಗೋಲ್ಗಪ್ಪ. ಹಾಂ, ಗೋಲ್ಗಪ್ಪನೂ ಬಂದ್ಬಿಡ್ತು. ಶಾಬಾಷ್, thank you. ಅದೇನೋ ಪಂಜಾಬಿ ಗೋಲ್ಗಪ್ಪ ಅಂತ ಟ್ರೈ ಮಾಡೋಣ. ಮೋಸ್ಟ್ಲಿ ನಾರ್ಮಲ್ ಥರನೇ ಇದೆ, ತಿಂದು ಹೇಳ್ತೀನಿ. The sexiest golgappa I have eaten. Pani ಸಖತ್ತಾಗಿದೆ.
ಹೆಂಗಿದೆ ಗೋಲ್ಗಪ್ಪ is nice. ಇನ್ನೊಂದು ಪಾನಿ ಇಸ್ಕೊಬೇಕು ಮೋಸ್ಟ್ಲಿ, ಬಟ್ ಚೆನ್ನಾಗಿದೆ. ಇದು ಫಿಕ್ಸು, ಇದು ಲಿಜ್ಜತ್ ಪಾಪಡ್ ಮೇಲೆ ಇದೆಲ್ಲ ಹಾಕ್ಬಿಡ್ತದೆ. ಈ ಪೆದ್ದಿಗೆ ಇಷ್ಟು ಹೇಳಿದೀವಿ ಲಸ್ಸಿ ಅಂತ ಗೊತ್ತಿಲ್ಲ, ಇದ್ರ ಜೊತೆಗೆ ಇಷ್ಟು ಮಜ್ಜಿಗೆ ಬೇರೆ ಹೇಳಿದಾಳೆ. ಕುಡಿ
ನಾನು ಕುಡ್ದಿಲ್ಲ ಅಂದ್ರೆ ಅವ್ನು ನನ್ನ ತಲೆ ಕಟ್ತಾನೆ.
ಅಷ್ಟೇ, ನಾನು ಕಟ್ತೀನಿ, ಅವ್ನು ಕಟ್ತಾನೆ. ಇದು ವಿಂಟರ್ಸಲ್ಲೇ ಬರುತ್ತೆ ಮಸ್ಟರ್ಡ್, ಇದು ಬರುತ್ತೆ ಗೊತ್ತಾ ಮಸ್ಟರ್ಡ್ ಎಲೆ, ಅದು ಪಾಲಕ್ಕೆಲ್ಲ ಮಿಕ್ಸ್ ಮಾಡಿ ಮಾಡ್ತಾರೆ ಸರ್ಸೋದ ಸಾಗ್ ಅಂದ್ಬಿಟ್ಟು. ಇದು ಸ್ಯಾಲಡು, ಇದೇನೋ ಮಸಾಲ, ಅದ್ರ ಮೇಲೆ ಏನೋ ಮಸಾಲ ಹಾಕಿದ್ದಾನೆ, ಏನಂತ ಗೊತ್ತಿಲ್ಲ.
ಗರಂ ಮಸಾಲ,
ಮೋಸ್ಟ್ಲಿ ಚಾಟ್ ಮಸಾಲ ಅಲ್ಲ, ಮೋಸ್ಟ್ಲಿ ಗರಂ ಮಸಾಲ. ಗರಂ ಮಸಾಲ ಅಲ್ಲ, ಜೀರಾ ಪೌಡ್ರು.
ಜೀರಾ ಪೌಡರ್.
ಇದಕ್ಕೆ ಅದೇನದು ಮಕ್ಕಿದೆ ರೋಟಿ ಹೇಳಿದ್ದೀನಿ ಮೇಡಮ್ ಅವರು, ಆಲೂ ಪರೋಟ. ಸೊ ಇದು ಮಕ್ಕೇದಿ ರೋಟಿ 2 ಪೀಸು, ಅದರ ಮೇಲೆ ಒಂದು ದೊಡ್ಡ ಸ್ಪೂನ್ ಬೆಣ್ಣೆ, ಸಾಗು ಬೆಣ್ಣೆ. ರಾತ್ರಿ ಊಟ ಇಲ್ಲೇ ಮುಗಿದ್ಮೇಲೆ ಆಟ ಆಡ್ತಾ ಇದ್ದಾಳೆ ಬೆಣ್ಣೆ ಜೊತೆಗೆ. ಎಲ್ಲ ರೆಡಿ ಆದಮೇಲೆ ಇದೆ ಹಾಕೊಂಬೋಣ. ಫುಲ್ಕ ಹೇಳ್ಬೇಕಾಗತ್ತೆ,
ಅವ್ನು ಮತ್ತೆ ಪಾರ್ಸಲ್ ಅಂದ್ರೆ ಹೊಡೆದ್ಬಿಟ್ಟು ಕಳಿಸ್ತಾನೆ ಪಂಜಾಬ್ಗೆ.
ಪಾರ್ಸಲ್ ಹೇಳೋದೇ ಇಲ್ಲ ನಾನು, ಇದೆಲ್ಲ ತಿಂತೀನಿ, ಲಸ್ಸಿ ಆದ್ರೂ ಪರವಾಗಿಲ್ಲ. ಓಕೆ,
अम्मा को भेजना ना, अम्मा को भेजना, वो नीचे छाछ गिर रही है।
ಅವ್ರು ಕೊಟ್ಟು ಒಂದು 15 ನಿಮಿಷ ಆಯಿತು ಎಲ್ಲ ಐಟಮ್ನು. ನಮ್ಮ ಗಾಡಿ ಹೆವಿ ಸ್ಲೋ ಹೊಡಿತಾ ಇದೆ. ಒಂದು ಕಾಲು ಆಯಿತು ಮಕ್ಕಿದೆ ರೋಟಿ. ಸರ್ಸೋದ ಸಾಗಂತೂ ಸಖತ್ತಾಗಿದೆ. ಮೇಡಮ್ ಅವ್ರ ಗಾಡಿನ ಜರ್ಕ್ ಹೊಡಿತಾ ಇದೆ. ಅದ್ರ ಲಸ್ಸಿ ಅರ್ಧ ಖಾಲಿ ಆಗಿದೆ, ಲಸ್ಸಿ ಹಂಗೆ ಇದೆ.
ಅರ್ಧ ಅಲ್ಲ,
ಕಾಲು.
ಕಾಲು ನಂಗೆ ಗೊತ್ತಿರೋದು. ಇಲ್ಲಿ ಬಂದ್ರೆ ಅರ್ಧ ನೋಡು.
ಸೊ ಪುಣ್ಯಕ್ಕೆ ಇದು ಎರಡರಲ್ಲಿ ಯಾವ್ದಾದ್ರು ಮಿಕ್ಕಿದ್ರು ಪ್ರೋಟೀನ್ ಶೇಕರ್ ಇದೆ, ಹಾಕೊಂಡು ಹೋಗ್ಬಿಡೋದು ಬ್ಯಾಗಲ್ಲಿ. ಇದು ಮಿಕ್ಕಿಸ್ಬಾರ್ದು ಅಷ್ಟೇ. ನನಗೆ ಆಲೂ ಪರೋಟ ಮೇಲೆ ಹೆವಿ ಡೌಟ್ ಆಗ್ತದೆ ಮೇಡಮ್ ಅವ್ರ ಕೆಪಾಸಿಟಿ ಮೇಲೆ.
ತಿಂತೀನಿ, ಬಟ್ ಸ್ವಲ್ಪ ನಿಧಾನ ಅಷ್ಟೇ.
ಅಂದರೆ 5 ಗಂಟೆಗೆ ಸಿಗೋಣ ಫ್ರೆಂಡ್ಸ್, ಬಾಯ್. ಹಾಂ, ಜಾಮೂನ್ ಅಂತೂ ಮೇಡಮ್ ಅವ್ರ ಗಾಡಿ ಡಿಪೋ ತನಕ ತಲುಪಿದ್ರೆ ಸಾಕು. ರಶ್ ಜಾಸ್ತಿ ಆಗ್ತಾ ಇದೆ. ನಮ್ದು ಇಷ್ಟ ಆಯಿತು. ಇದಂತೂ ಒಂದು ಪಾರ್ಸಲ್ ಆಗತ್ತೆ. ಯಾವುದು ನಂಗೆ ಗೊತ್ತಿರಂಗೆ ಇದು ಇದಕ್ಕೆ ಹೋಗ್ಲಿ ಬಿಡು, ಇದ್ರಲ್ಲಿ ಹಾಕೊಂಬೋಣ. ಪ್ರೋಟೀನ್ ಶೇಕರ್ಲ ಅದನ್ನ ಹಾಕೋಣ.
ಹೆಂಗ ಹಾಕೋತೀಯ?
ಬುಕ್ಸ್ ಅದು ಅಷ್ಟೇ. ಅದನ್ನ ಅದರಲ್ಲಿದೆ ಸ್ಯಾಡಲ್ ಬ್ಯಾಗಲ್ಲಿ, ನಾನು ತರ್ತೀನಿ ತಗೋ.
ನೀನೇ ಹಾಕ್ತೀಯಾ?
ಹಾಂ, ಹಾಕ್ಕೊತೀನಿ, ಅದಕ್ಕೇನು ತೊಂದರೆ ಇಲ್ಲ.
ಸ್ಯಾಡಲ್ ಬ್ಯಾಗಲ್ಲಿ ನೀನೇ ಹಾಕ್ತೀಯಾ?
ಹಾಂ, ಪ್ರೋಟೀನ್ ಶೇಕರ್ ನಾನೇ ಹಾಕೋತೀನಿ. ಇದನ್ನೊಂದು ಖಾಲಿ ಮಾಡಬೇಕು.
ನಂಗೆ ಯಾಕೋ ಅದ್ರಲ್ಲಿ ಇಟ್ಟಿದ್ದೀನ ಅಂತ ಅನಿಸ್ತಾ ಇದೆ ಪ್ರೋಟೀನ್ ಶೇಕರ್.
ಲಸ್ಸಿ ಎತ್ಬಿಟ್ರೆ ಆ ಲಸ್ಸಿನ ಇದು ಪೂರ್ತಿ ತುಂಬಿದೆ. ಪ್ರೋಟೀನ್ ಶೇಕರ್ ಇದು ಪೂರ್ತಿ. ಇದು ಸರ್ಸೋದ ಸಾಕು ಪಾರ್ಸಲ್ಲು. ಬರೋದಾದ್ರೂ ಸ್ವಲ್ಪ ಯೋಚನೆ ಇರಲಿ, ಬೆಣ್ಣೆ ಜಾಸ್ತಿ ಹಾಕ್ತಾರೆ.
ಬೆಣ್ಣೆ ಜಾಸ್ತಿ ಹಾಕ್ತಾರೆ.
ನಾವು ತೊಗೊಂಡಿದ್ದಷ್ಟು ಐಟಮ್ಗೆ 860 ರುಪೀಸ್ ಆಯಿತು. ಸೊ ಹಾಂ, बहुत बढ़िया था सच, बहुत बढ़िया था। ನೋಡೋಣ ಬಾಬಿ ದ ಡಾಬಾ. ಇವಾಗ ನಮ್ಮ ಹೊಟ್ಟೆ ಫುಲ್ ಡಾಬಾ ಡಾಬಾ ಅಂತ ಇರುತ್ತೆ ಇವಾಗ. ಯಪ್ಪ ರಾಮ. ಇದು ಟೇಸ್ಟ್ ಚೆನ್ನಾಗಿತ್ತಾ ಅಥವಾ ವರ್ತಾ ಅಂತ ನೀವು ಕೇಳಿದ್ರೆ 100%. ಯಾಕಂದರೆ ಎಕ್ಸ್ಟ್ರಾ ಏನು ಮಿಕ್ತೋ ಅದನ್ನು ನಾವು ಪಾರ್ಸಲ್ ಮಾಡ್ಕೊಂಬಂದು ರಾತ್ರಿ ಊಟಕ್ಕೂ ಅದೇ ತಿಂದ್ವಿ. ಲಸ್ಸಿನೂ ಖಾಲಿ ಆಯಿತು. ಸರ್ಸೋದ ಸಾಗ್ಗೆ ಒಂದು ಸ್ವಲ್ಪ ಅನ್ನ ಮಾಡಿಕೊಂಡು ಅದಕ್ಕೆ ಮುಗಿಸ್ಕೊಂಡು ಇಬ್ಬರು ತಿಂದ್ವಿ. ಸೊ ನೀವಿಲ್ಲಿ ಬರಬೇಕಾದ್ರೆ ಒಂದಿಷ್ಟು ಥಿಂಗ್ಸ್ನ ನೀವು ನೆನ್ಪಿಟ್ಕೊಬೇಕು. ಒಂದು, ವೇಟಿಂಗ್ ಟೈಮ್ ಇದ್ದೇ ಇರುತ್ತೆ. ಇನ್ನೊಂದು, ಬೆಣ್ಣೆ ಅಂತೂ ಸಿಕ್ಕಾಪಟ್ಟೆ ಹಾಕ್ತಾರೆ. ಸೊ ಇದೆರಡು ನಿಮಗೆ ಓಕೆ ಅಂದರೆ ದಯವಿಟ್ಟು ಬಂದು ಟೇಸ್ಟ್ ಅಂತೂ ಪೈಸಾ ವಸೂಲ್. ತುಂಬ ಚೆನ್ನಾಗಿತ್ತು, ಒಳ್ಳೆ ಟೇಸ್ಟಿಯಾಗಿ, ಒಳ್ಳೆ ಮನೇಲಿ ಮಾಡೋ ಅಡುಗೆ ಥರ ಇತ್ತು.